ನಮಸ್ಕಾರ ರೀ ಕರ್ನಾಟಕದ ಎಲ್ಲ ಟಗರಿನ ಪ್ರೇಮಿಗಳಿಗೂ. ಇವತ್ತಿನ ಈ ಒಂದು ವಿಡಿಯೋ ಕೊಣ್ಣೂರದ ಟಗರಿನ ಕಾಳಗದ ಬಗ್ಗೆ. ಕೊಣ್ಣೂರು ಟಗರಿನ ಕಾಳಗ ಶ್ರೀ ಕರಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಅವರು ಪ್ರತಿ ವರ್ಷವೂ ಒಂದು ಬೃಹತ್ ಆಕಾರದ ಟಗರಿನ ಕಾಳಗವನ್ನು ಏರ್ಪಡಿಸಿರ್ತಾರೆ. ಅದೇ ಥರ ಈ ವರ್ಷವೂ ಅದಕ್ಕಿಂತ ಹೆಚ್ಚಿಗೆ ಒಂದು ಸ್ವಲ್ಪ ಪ್ರೈಸ್ ಒಳಗೆ ಆಗಿರ್ಬೋದು, ಎಲ್ಲನೂ ವ್ಯವಸ್ಥೆ ಅದಕ್ಕಿಂತ ಹೆಚ್ಚಿನ ಮಟ್ಟದೊಳಗೆ ಅವರು ಟೂರ್ನಮೆಂಟ್ ಇಟ್ಕೊಂಡಾರ. ಹಾಗಾಗಿ ಅವರ ಪ್ರತಿ ವರ್ಷದಕ್ಕಿಂತ ಈ ವರ್ಷವೂ ಸ್ವಲ್ಪ ಬೃಹತ್ತಾಗಿ ಎಲ್ಲ ವ್ಯವಸ್ಥೆನೂ ಮಾಡ್ಕೊಂಡಾರ. ಕಣಕ್ಕೆ ಏನೇನು ಬೇಕು ಎಲ್ಲನೂ. ಅದ್ರ ಬಗ್ಗೆ ಯಾವುದೇ ಒಂದು ಮಾಹಿತಿ ಬೇಕಂದ್ರೂ ಈ ನಮ್ಮದು ಒಂದು Karnatakan Fighters ಎಂಬ ಯೂಟ್ಯೂಬ್ ಚಾನಲ್ ಒಳಗೆ ಎಲ್ಲ ಮಾಹಿತಿ ಇರ್ತೈತಿ ಕೊಣ್ಣೂರು ಇದು ಟಗರಿನ ಕಾಳಗದ್ದು. ಇನ್ನೂ ಯಾರ್ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ವಿಡಿಯೋ ಆದಷ್ಟು ಶೇರ್ ಮಾಡಿರಿ ಎಲ್ಲ ವಾಟ್ಸಪ್ ಗ್ರೂಪ್ ಒಳಗೆ, ನಿಮ್ದು ಎಲ್ಲ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿರಿ. ಮತ್ತು ವಿಡಿಯೋ ಹೆಂಗಿತ್ತು, ಏನೇನು ಅದ್ರೊಳಗೆ ಮಾಹಿತಿ ಇನ್ನೂ ಹಾಕ್ಬೇಕು ಅನ್ನೋದನ್ನ ಎಲ್ಲ ಕಮೆಂಟ್ ಮಾಡಿ ನಮಗೆ ತಿಳಿಸ್ರಿ. ಅಂದ್ರೆ ಗೊತ್ತಾಗೈತೆ ನಮಗೂ ಇನ್ನೂ ಏನೇನು ಹಾಕ್ಬೇಕಪ್ಪ ವಿಡಿಯೋ ಒಳಗೆ ಅಂತಂದು. ಬರ್ರಿ ಹಂಗಾರ ವಿಡಿಯೋ ನೋಡ್ಕೊಂಬರೋಣ. ಮೊದಲಿಗೆ ನಾವು ನೋಡುವುದಾದ್ರೆ ಬಹುಮಾನಗಳಿಂದ ಸ್ಟಾರ್ಟ್ ಮಾಡೋಣಂತ ವಿಡಿಯೋ. ಇಲ್ಲಿವರೆಗೂ ಕರ್ನಾಟಕದೊಳಗೆ ಯಾವುದೇ ರಾಷ್ಟ್ರ ಮಟ್ಟದ ಟಗರಿನ ಕಾಳಗದೊಳಗೂ ಫಸ್ಟ್ ಪ್ರೈಜ ಅಂದ್ರೆ ಫಸ್ಟ್ ಪ್ರಥಮ ಬಹುಮಾನವನ್ನಾಗಿ ಯಾವುದೇ ರಾಷ್ಟ್ರ ಮಟ್ಟದ ಟಗರಿನ ಕಾಳಗ ಇರಲಿ, ಇಲ್ಲಿವರೆಗೂ ಕಾರ ಯಾರೂ ಫಸ್ಟ್ ಪ್ರೈಜಿಗೆ ಇಟ್ಟಿದ್ದಿಲ್ಲ. ಕಳೆದ ಹಿಂದಿನ ಸ್ವಲ್ಪ ದಿನಮಾನ ಒಳಗೆ ಜಾಲಿಹಾಳ್ ಕಣದೊಳಗೆ ಆಟೋ ರಿಕ್ಷಾ ಇಟ್ಟಾರ ಫಸ್ಟ್ ಪ್ರೈಜಿಗೆ. ಅದನ್ನು ಬಿಟ್ಟರೆ ಯಾರೂ ಕಾರ್ ಇಡುವಂಥದ್ದು ಟೂರ್ನಮೆಂಟ್ ಯಾರೂ ಮಾಡಿದ್ದಿಲ್ಲ. ಹಾಗಾಗಿ ಇದೊಂಥರ ಬೃಹತ್ತಾಗಿ ನಡೆಯುವುದು ಒಂದು ಕೊಣ್ಣೂರ್ದು ಟೂರ್ನಮೆಂಟ್ ಆಗೈತಿ ಇದು. ಹಾಗಾಗಿ ಪ್ರಥಮ ಬಹುಮಾನ ಫಸ್ಟ್ ಪ್ರೈಸ್ ಅಂತಂದ್ರೆ ಒಂದು ಕ್ವಿಡ್ ಕಾರ್ ಐತಿ ಫಸ್ಟ್ ಪ್ರೈಜ. ಇನ್ನು ಎರಡನೇ ಬಹುಮಾನ ಸೆಕೆಂಡ್ ಪ್ರೈಸ್ ಆಗಿ ಬುಲೆಟ್ ಬೈಕ್ ಐತಿ, ರಾಯಲ್ ಎನ್ಫೀಲ್ಡ್ ಬುಲೆಟ್ ಬೈಕ್. ಸಾಮಾನ್ಯವಾಗಿ ಈಗ ಎಲ್ಲ ಟೂರ್ನಮೆಂಟ್ ಒಳಗೂ ಎಲ್ಲ ಕಣದೊಳಗೂ ಫಸ್ಟ್ ಪ್ರೈಜಿಗೆ ಬುಲೆಟ್ ಬೈಕ್ ಇಡೋದು ಸಾಮಾನ್ಯ ಆಗೈತಿ ಕರ್ನಾಟಕದೊಳಗೆ. ಆದ್ರೆ ಇದು ಕೊಣ್ಣೂರದ ರಾಷ್ಟ್ರ ಮಟ್ಟದ ಟಗರಿನ ಕಾಳಗದೊಳಗೆ ಇದು ಸೆಕೆಂಡ್ ಪ್ರೈಜಿಗೆ ರಾಯಲ್ ಎನ್ಫೀಲ್ಡ್ ಬುಲೆಟ್ ಬೈಕ್ ಇಟ್ಟಾರ. ಅದೇ ಥರ ಮತ್ತು ಮೂರನೇ ಬಹುಮಾನ ಆಗಿ ತರ್ಡ್ ಪ್ರೈ ಪ್ರೈಸ್ ಆಗಿ ಹೋಂಡಾ ಶೈನ್ ಬೈಕ್ ಇಟ್ಟಾರ. ಹೋಂಡಾ ಶೈನ್ ಇದು ಲೋಕಲ್ ಕಣದೊಳಗೆ ಎಲ್ಲ ಈಗ ಮೂ ಎರಡನೇ ಪ್ರೈಜಿಗೆ ಎಲ್ಲ ಇಡೋದನ್ನು ಇಲ್ಲಿ ತರ್ಡ್ ಪ್ರೈಜಿಗೆ ಇಟ್ಟಾರ ಹೋಂಡಾ ಶೈನ್. ಅದೇ ಥರ ಮತ್ತು ಸ್ಪ್ಲೆಂಡರ್ ಬೈಕ್ ನಾಲ್ಕನೇ ಪ್ರೈಜಿಗಾಗಿ ಸ್ಪ್ಲೆಂಡರ್ ಬೈಕ್ ಇಟ್ಟಾರ. ಐದನೇ ಪ್ರೈಜ್ ಎಚ್ ಎಫ್ ಡಿಲಾಕ್ಸ್ ಐತಿ. ಆರನೇ ಪ್ರೈಜ ಒಂದು ಫ್ರಿಜ್ ಇಟ್ಟಾರ, ಇದು ಕೂಲರ ಫ್ರಿಜ್ಜ. ಏಳನೇ ಪ್ರೈಜ ಒಂದು ಟಿ ವಿ, ಎಂಟನೇ ಪ್ರೈಜ ಸೈಕಲ್, ಒಂಬತ್ತನೇ ಪ್ರೈಜ ಒಂದು ಕೂಲರ್ ಐತಿ, ಏರ್ ಕೂಲರ್. ಹಂಗೆ ಹತ್ತನೇ ಪ್ರೈಜ ಒಂದು ಪ್ಯಾನ್ ಇಟ್ಟಾರ. ಇಷ್ಟೆಲ್ಲ ಹತ್ತು ಒಂದು ಬಹುಮಾನಗಳನ್ನ ಇಟ್ಟಿರುವಂಥ ಕಣ. ಮತ್ತು ಅದ್ರಾಗ ಎಲ್ಲ ಬೃಹತ್ತಾಗಿ ಮೊದಲನೇದು ಬಹುಮಾನ ಕಾರ್ ಇಟ್ಟಿರುವಂಥ ಕಣ ಅಂತಂದ್ರೆ ಅದು ಕೊಣ್ಣೂರದ ರಾಷ್ಟ್ರ ಮಟ್ಟದ ಟಗರಿನ ಕಾಳಗ ಐತಿ. ಇವೆಲ್ಲ ಬಹುಮಾನಗಳು. ಇನ್ನು ಕೊಣ್ಣೂರದ್ದು ಸ್ವಲ್ಪ ಕಣದ ಸ ಕೆಲವೊಂದು ನಿಯಮಗಳದಾವು. ಅವೇನಪ್ಪ ಅಂತಂದ್ರೆ ಒಂದನೇದಾಗಿ.
ಇಲ್ಲಿ ಆ ಮರಿಗೆ ಎಂಟ್ರಿ ಇಲ್ಲ, ಈ ಮರಿಗೆ ಎಂಟ್ರಿ ಇಲ್ಲ ಅಂತೇಳಿ ಆ ಥರ ಏನೂ ಇಲ್ಲ. ಒಟ್ಟು ಎಲ್ಲ ಮರಿಗಳಿಗೆ ಎಂಟ್ರಿ ಐತಿ. ಮತ್ತಿನ್ನು ಎರಡನೇದು ಪಾಯಿಂಟಪ್ಪ ಅಂತಂದ್ರೆ, ಬುಲೆಟ್ ಬೈಕ್ ಆಗಿರುವಂಥ ಮರಿಗೆ ಎಂಟ್ರಿ ಇಲ್ಲ, ಯಾವ್ದೋ ಬೈಕಿನ ಕಣ ಆಗಿದ್ದ ಮರಿಗೆ ಎಂಟ್ರಿ ಇಲ್ಲ ಅಂತೇಳಿ ಕೆಲವೊಂದಿಷ್ಟು ಕಣದೊಳಗೆ ಕಮಿಟಿಯವರು ಇಟ್ಟಿದ್ರು. ಆದ್ರೆ ಈ ರಾಷ್ಟ್ರ ಮಟ್ಟದ ಟಗರಿನ ಕಾಳಗದೊಳಗೆ ಆ ಥರ ಏನೂ ಇಲ್ಲ. ಇದು ಫುಲ್ ಓಪನ್ ಆಗೈತಿ. ಇದು ಯಾವುದೇ ಬುಲೆಟ್ ಬೈಕ್ ಹೊಡೆದಿರಲಿ, ಇವತ್ತು ಅದು ಕಾರ ಹೊಡೆದಿರಲಿ, ಎಲ್ಲ ಮರಿಗೂ ಆದ್ಯತೆ ಐತಿ. ಆದ್ರೆ ಅವು ಕರ್ನಾಟಕದ ತಳಿ ಆಗಿರ್ಬೇಕು, ಜವಾರಿ ಮರಿಗಳಾಗಿರ್ಬೇಕು ಅದ್ರಾಗ. ಇನ್ನು ಮೂರನೇ ನಿಯಮ, ವಿಲಾಯತಿ ಮರಿಗಳಿಗೆ ಈ ಕೊಣ್ಣೂರದ ಕಣದೊಳಗೆ ಎಂಟ್ರಿ ಇಲ್ಲ. ಇವಿಷ್ಟು ನಿಯಮಗಳದು. ಮತ್ತು ಬಹುಮಾನ ನಿಯಮ ಎಲ್ಲಾನು ಕಣದ ಬಗ್ಗೆ ಎಲ್ಲ ಅಪ್ಡೇಟ್ ನಾ ನಿಮ್ಗೆ ಮುಂದೆ ತಂದಿಟ್ಟೀನಿ. ಮತ್ತು ಕಣದೊಳಗೆ ಯಾವುದೇ ಥರ ಒಂದು ವ್ಯವಸ್ಥೆ ಮತ್ತು ಏನೇನೆಲ್ಲ ಪ್ರೈಜ್ಗಳು, ಕಾರ್ ಎಂಥದೈತಿ, ಎಲ್ಲ ಬೈಕ್, ಎಲ್ಲ ಬಹುಮಾನಗಳನ್ನು ನಾವು ಹೋಗಿ ಅಲ್ಲೇ ಹೋಗಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿರ್ತೀವಿ. ಹಾಗಾಗಿ ಕೊಣ್ಣೂರದ್ದು ಒಂದು ಟೂರ್ನಮೆಂಟ್ದು ಯಾರ್ಯಾರಿಗೆ ನಿಮ್ಗೆ ವಿಡಿಯೋ ಬೇಕನ್ನೋರು ಈ ನಮ್ದು ಒಂದು ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಆದಷ್ಟು ಶೇರ್ ಮಾಡಿರಿ ಮತ್ತು ವಿಡಿಯೋ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿರಿ. ಕಮೆಂಟ್ ಮಾಡಿ ತಿಳಿಸೋದ್ರ ಮೂಲಕ ನಮಗೆ ಒಂದು ಗೊತ್ತಾಗತ್ತೆ ವಿಡಿಯೋ ಯಾವ ಥರ ಐತಪ್ಪ, ಯಾವ ಥರ ಇಲ್ಲ ಅಂತಂದು. ಮತ್ತು ಮುಂದಿನ ವಿಡಿಯೋ ಬರ್ತಾ ಇರ್ತಾವೆ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಇರ್ರಿ. ಮತ್ತು ಸಿಗುಣ್ರಿ ಮುಂದಿನ ಒಂದು ಹೊಸ ವಿಡಿಯೋದೊಳಗೆ, ಹೊಸ ಒಂದು ಟೂರ್ನಮೆಂಟ್ ಒಳಗೆ, ಗ್ರೌಂಡಿನ ಒಳಗೆ ಹೋಗಿ ಕಣದ್ದೆಲ್ಲ ಒಂದು ವ್ಯವಸ್ಥೆನ ತಿಳಿಸ್ತೀವಿ. ಅಲ್ಲಿವರೆಗೂ ಕಾಯೋಣ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ನಮಸ್ಕಾರ.